Hello everyone, welcome back Izna's YouTube channel. ಹೇಗಿದ್ದೀರಾ ಫ್ರೆಂಡ್ಸ್? ಈ ವಿಡಿಯೋದಲ್ಲಿ ನಾನು ನಾಲ್ಕು ಥರದ ಡಿಶ್ ಮಾಡಿದ್ದೇನೆ. ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಮೊದಲು ನಾನು ಮಾಡೋದು ದಮ್ ಬಿರಿಯಾನಿ. ಅದಕ್ಕೆ ಏನೆಲ್ಲ ಐಟಮ್ಗಳು ಬೇಕಂತೇಳಿ ನಾನು ಹೇಳ್ತೇನೆ ಫ್ರೆಂಡ್ಸ್. ಒಂದು ಬೌಲಿಗೆ ಎರಡು ಟೊಮೆಟೊ, ಮೂರ್ನಾಲ್ಕು ಕಾಯಿ ಮೆಣಸು, ಬೆಳ್ಳುಳ್ಳಿ, ಶುಂಠಿ, ಬೇವಿನ ಸೊಪ್ಪು, ಕೊತ್ತಂಬರಿ, ಬಡಸೊಪ್ಪು ಇದೆಲ್ಲ ಹಾಕಿ ನೀವು ಪೇಸ್ಟ್ ಮಾಡಿ. ನಂತರ ಅದೇ ಬೌಲಲ್ಲಿ ಪೇಸ್ಟ್ ಹಾಕಿ ತೊಳೆದ ಚಿಕನನ್ನು ಹಾಕಿ ಅದಕ್ಕೆ ಮೆಣಸಿನ ಹುಡಿ, garam masala, pepper powder, one two three masala, ಅರಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಫ್ರೈ ಮಾಡಿಟ್ಟಂತಹ ಈರುಳ್ಳಿಯನ್ನು ಹಾಕಿ ಕೊತ್ತಂಬರಿ ಕೊತ್ತಂಬರಿ ಸೊಪ್ಪು ಹಾಕಿ ಫ್ರೆಂಡ್ಸ್. ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ ಫ್ರೆಂಡ್ಸ್, ಈ ಥರ ಬರುತ್ತೆ ಮಿಕ್ಸ್ ಮಾಡಿದ ನಂತರ. ಅದಕ್ಕೆ ಗೋಡಂಬಿಯನ್ನು ಪೇಸ್ಟ್ ಮಾಡಿ ಹಾಕಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ಮಸಾಲೆಯನ್ನು ಒಂದು ಪಾತ್ರೆಗೆ ಹಾಕಿ ಚೆನ್ನಾಗಿ ಬೇಯಿಸಿ, ಮೀಡಿಯಮ್ ಫ್ಲೇಮಲ್ಲಿಟ್ಟು ನೀವು ಆದಷ್ಟು ಬೇಯಿಸಿ, ಇಲ್ಲದಿದ್ದರೆ ಅದು ನಮಗೆ ಚಿಕನ್ ಸರಿಯಾಗಿ ಬೆಂದು ಸಿಗಲ್ಲ. ಅದಕ್ಕೋಸ್ಕರ ಫೈನಲಿ ಈ ಥರ ಹದಕ್ಕೆ ಬಂದ ನಂತರ ಬೇಯಿಸಿಟ್ಟಂತಹ ಅನ್ನವನ್ನು ಹಾಕಿ ಅದರ ಮೇಲೆ ಸ್ವಲ್ಪ ಮಸಾಲೆಯನ್ನು ನಾನು ಮೊದಲೇ ತೆಗೆದಿಡ್ತೇನೆ, ಅದನ್ನು ಸಹ ಅದರ ಮೇಲೆ ಇಟ್ಟು ಪುನಃ ಅದರ ಮೇಲೆ ಅನ್ನವನ್ನು ಹಾಕಿ ಬಿರಿಯಾನಿ ಕಲರ್ ಮತ್ತು ತುಪ್ಪವನ್ನು ಹಾಕಿ, ತುಪ್ಪ ಸ್ವಲ್ಪ ಜಾಸ್ತಿ ಹಾಕಿ, ಆವಾಗ ನಮಗೆ ಅದರ ಫ್ಲೇವರ್ ನಮಗೆ ಸಿಗ್ತದೆ. ಮತ್ತು ಫ್ರೈ ಮಾಡಿಟ್ಟಂತಹ ಕೊತ್ ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ಹತ್ತು ಹದಿನೈದು ನಿಮಿಷ ನೀವು ಸ್ಟೀಮ್ ಮಾಡಿ. ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿದೆ ಅಂತ ನೋಡುವಾಗಲೇ ನಿಮಗೆ ಗೊತ್ತಾಗ್ತದೆ. ಫ್ರೆಂಡ್ಸ್, ನಾನು ಎರಡನೇ ಡಿಶ್ ಮಾಡೋದು ಬಟಾಟೊ. ಇದು ನಮಗೆ ಸಂಜೆ ಹೊತ್ತು ತಿನ್ನಲಿಕ್ಕೆ ಬೇಯಿಸಿದ ಬಟಾಟೆ ಮತ್ತು ಎಲ್ಲ ಮೆಣಸು ಎಲ್ಲ ಮಸಾಲೆ ಪೌಡರ್ಗಳನ್ನು ಹಾಕಿ ಮಿಕ್ಸ್ ಮಾಡಿ. ಒಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆ ಹಾಕಿ ಅದರ ಮೇಲೆ ಬಟಾಟೆಯನ್ನು ಇಟ್ಟು ತುಂಬ ಬೇಯಿಸಬೇಡಿ ಬಟಾಟೆ, ಎರಡು ಒಂದೆರಡು ವಿಜಿಲ್ ಬಂದರೆ ಸಾಕು. ಮತ್ತು ಇದರಲ್ಲಿ ನಾವು ಫ್ರೈ ಮಾಡ್ತೇವಲ್ಲ, ಹಾಗಾಗಿ ಅದರ ಮೇಲೆ ಮಿಕ್ಸ್ ಮಾಡಿದ ಎಲ್ಲ ಮಸಾಲೆ ಪೌಡರ್ಗಳನ್ನು ಹಾಕಿ. ಅದರ ಮೇಲೆ ಲಿಂಬೆಹಣ್ಣು ಲಿಂಬೆಹಣ್ಣಿನ ರಸವನ್ನು ಸಹ ಸ್ವಲ್ಪ ಹಾಕಿ. ಒಂದು ಸೈಡ್ ಅದು ಫ್ರೈ ಆದ ನಂತರ ಅದನ್ನು ತಿರುಗಿಸಿ ಹಾಕಿ. ಮತ್ತು ಅದರ ಮೇಲೆ ಸಹ ನೀವು ಮಸಾಲೆ ಪೌಡರನ್ನು ಹಾಕಿ, ಲಿಂಬೆ ರಸವನ್ನು ಸಹ ಹಾಕಿ ಫ್ರೆಂಡ್ಸ್. ನೋಡಿ ಈ ಥರ ಇದು ಮಕ್ಕಳಿಗೆ ಸಹ ತುಂಬ ಇಷ್ಟ ಆಗ್ತದೆ ಈ ರೆಸಿ ತಿನ್ನಲಿಕ್ಕೆ ಸಹ, ನಮಗೂ ಸಹ ದೊಡ್ಡವರಿಗೆ ಸಹ ತುಂಬ ಖುಷಿ ಆಗ್ತದೆ. ಹುಳಿ ಹುಳಿಯಾಗಿ ನಿಮಗೆ ಸಿಗ್ತದೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ ಈ ಥರ ಮಾಡಿ ನೀವು ನಿಮಗೆ ಎಷ್ಟು ಖಾರ ಬೇಕು ಅಷ್ಟು ನಿಮಗೆ ಹಾಕ್ಬೋದು ಫ್ರೆಂಡ್ಸ್. ನೋಡಿ ಈ ಥರ ಫೈನಲಿ ನಮಗೆ ಸಿಗ್ತದೆ. ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಉಂಟು ಅಷ್ಟೇ ರುಚಿಯಾಗಿ ತಿನ್ನಲಿಕ್ಕೂ ಸಹ ನಮಗೆ ಅದು ಸಿಗ್ತದೆ. ಸಂಜೆ ಹೊತ್ತು ಮಳೆಗಾಲದಲ್ಲಿ ಅಂತೂ ಇದು ತಿನ್ನುವಂತಹ ಡಿಶ್ಶೇ ನಮಗೆ. ಫೈನಲಿ ಇದು ಸಹ ನಮಗೆ ರೆಡಿಯಾಗಿ ಸಿಕ್ಕಿತು.
ರೆಸಿಪಿ ಎಗ್ ತವಾ ಫ್ರೈ. ಇದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್: ಒಂದು ಜಾರಿಗೆ ಮೆಣಸು, ಕೊತ್ತಂಬರಿ, ಬಡಸೊಪ್ಪು, ಅರಶಿನ, ಮೆಣಸಿನ ಹುಡಿ ಇದಾಕಿ ಗ್ರೈಂಡ್ ಮಾಡಿ. ಬೇಯಿಸಿದ ಎಗ್ಗನ್ನು ರೌಂಡ್ ಶೇಪಲ್ಲಿ ಕಟ್ ಮಾಡಿ. ಮತ್ತು ಒಂದು ಪ್ಯಾನಿಗೆ ತುಪ್ಪ ಸಹ ಹಾಕ್ಬೋದು, ಬಟರ್ ಸಹ ಹಾಕ್ಬೋದು. ನಿಮ್ಮ ನಾನಿಲ್ಲಿ ತುಪ್ಪ ತಗೊಂಡಿದ್ದೇನೆ ಫ್ರೆಂಡ್ಸ್. ರೌಂಡ್ ಶೇಪಲ್ಲಿ ಕಟ್ ಮಾಡಿದಂತಹ ಎಗ್ಗನ್ನು ಈ ಥರ ಪ್ಯಾನಲ್ಲಿ ಇಟ್ಟು ಅದರ ಮೇಲೆ ಉಪ್ಪು ಹಾಕಿ ಅದಕ್ಕೆ ಗ್ರೈಂಡ್ ಮಾಡಿದ ಮಸಾಲೆ ಪೌಡರ್ಗಳನ್ನೆಲ್ಲ ಹಾಕಿ ಇದು ನಿಮ್ಮ ನೋಡಿ ಈ ಥರ ಮಸಾಲೆ ಪೌಡರ್ಗಳನ್ನೆಲ್ಲ ಹಾಕಿ ನೀವು ಅದನ್ನು ತಿರುಗಿಸಿ ಸ್ವಲ್ಪ ಇದಾದ ನಂತರ ಅದನ್ನು ಪುನಃ ತಿರುಗಿಸಿ ನೀವು ಅದರ ಮೇಲೆ ಸಹ ಮಸಾಲೆ ಪೌಡರ್ಗಳನ್ನು ಹಾಕಿ ನೀವು ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ನೀವು ಫ್ರೈ ಮಾಡಿ. ಇದು ನಿಮಗೆ ಬಿರಿಯಾನಿಯಲ್ಲಿ ಬಿರಿಯಾನಿಯಲ್ಲಿ ಸೈಡ್ ಡಿಶ್ ಆಗಿ ಸಹ ನಿಮಗೆ ತಿನ್ಬೋದು, ಮತ್ತು ಹೀಗೆ ಸಹ ಸಂಜೆ ಹೊತ್ತು ಸಹ ನಿಮಗೆ ತಿನ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ರೆಸಿಪಿ ಪತ್ರೆಡೆ. ಇದು ನನ್ನ ಪ್ರಕಾರ ಮಳೆಗಾಲದಲ್ಲಿ ಮಾತ್ರ ಸಿಗುವಂತಹ ಎಲೆ. ಇದು ನಾನು ಯಾವ ಥರ ಮಾಡ್ತೇನೆ, ಅದಕ್ಕೆ ಏನೇನು ಬೇಕಂತ ಹೇಳಿ ಐಟಮ್ಗಳು ನಾನು ತೋರಿಸ್ತೇನೆ. ಒಂದು ಪ್ಯಾನಿಗೆ ಕೊತ್ತಂಬರಿ, ಬಡಸೊಪ್ಪು, ಜೀರಗ ಜೀರಿಗೆ ಇದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿ. ಮತ್ತು ಕರಿಮೆಣಸು ಇದಾಕಿ ಮೀಡಿಯಮ್ ಫ್ಲೇಮಲ್ಲಿಟ್ಟು ನೀವು ಫ್ರೈ ಮಾಡಿ. ನೋಡಿ ಫ್ರೆಂಡ್ಸ್, ಇದು ನಿಮಗೆ ನಿಮ್ಮ ಮನೆಯ ಪಕ್ಕದಲ್ಲೇ ನಿಮಗೆ ಅಂಗಳದಲ್ಲೇ ನಿಮಗೆ ಸಿಗ್ತದೆ ಈ ಎಲೆಗಳು, ಫ್ರೆಶ್ ಆಗಿ ಸಹ ಸಿಗ್ತದೆ. ಇದು ಮಳೆಗಾಲದಲ್ಲಿ ಈ ಎಲೆ ಬರುವುದು. ಮತ್ತು ಅದಕ್ಕೆ ಮೆಣಸು ಹಾಕಿ ಸಹ ಫ್ರೈ ಮಾಡಿ ನೀವು ಒಂದ್ಸಲ ಟ್ರೈ ಮಾಡಿ. ಮಾಡದಿದ್ದರೆ ಖಂಡಿತವಾಗ್ಲೂ ನಿಮಗೂ ಸಹ ಇಷ್ಟ ಆಗ್ತದೆ ಇದು. ಮೀಡಿಯಮ್ ಫ್ಲೇಮಲ್ಲಿಟ್ಟು ನೀವು ಆದಷ್ಟು ಫ್ರೈ ಮಾಡಿ, ಇಲ್ಲದಿದ್ದರೆ ಅದು ನಿಮಗೆ ಸ್ಮೆಲ್ ಬರ್ತದೆ. ಹಸಿರು ಸ್ಮೆಲ್ ಹೋಗುವ ತನಕ ನೀವು ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡಿ. ಮತ್ತು ಮಿಕ್ಸ್ ಜಾರಿಗೆ ತೆಂಗಿನ ತುರಿ, ಫ್ರೈ ಮಾಡಿಟ್ಟಂತಹ ಮೆಣಸು, ಕೊತ್ತಂಬರಿ, ಜೀರ ಜೀರಿಗೆ, ಕರಿಮೆಣಸು, ಅರಶಿನ, ನೀರು ಹಾಕಿ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಗ್ರೈಂಡ್ ಮಾಡಿ ಫ್ರೆಂಡ್ಸ್. ಇದು ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗ್ತದೆ. ನೋಡಿ, ಗ್ರೈಂಡ್ ಪುನಃ ಸ್ವಲ್ಪ ನೀರು ಹಾಕಿ ನೀವು ಸಣ್ಣ ಇನ್ನೂ ಸಹ ಫ್ರೈ ಮಾಡಿ. ಇದು ಮಕ್ಕಳಿಗೆ ಸಹ ನಿಮಗೆ ತುಂಬ ಇಷ್ಟ ಆಗ್ತದೆ. ನೀವು ಮಾಡಿರ್ಬೋದಾ ಅಂತ ನಂಗೆ ಗೊತ್ತಿಲ್ಲ, ನೀವು ನೋಡಿ ಮಾಡಿ ಒಂದು ಸಲ ಅಂತೂ.
ನೋಡಿ, ಈ ಥರ ಅದಕ್ಕೆ ಸ್ವಲ್ಪ ಹುಣ್ ಹುಣಸೆ ಹಣ್ಣು ಹಾಕಿ ಫ್ರೈ ಮಾಡಿ. ಮತ್ತು ಒಂದು ಪಾತ್ರೆಯಲ್ಲಿ ಆ ಎಲೆ ಮತ್ತು ಅಕ್ಕಿ ಹಿಟ್ಟು ಹಾಕಿ ಅದನ್ನು ಆ ಎಲೆಯ ಮೇಲೆ ನೋಡಿ, ಈ ಈ ಎಲೆ ಅದು ನಾನು ಹೇಳಿದ್ದು ಫ್ರೆಂಡ್ಸ್. ನೋಡಿ, ಅದರ ಮೇಲೆ ಈ ಥರ ಇಟ್ಟು ಫೋಲ್ಡ್ ಮಾಡಿ ಇದನ್ನು ನೀವು ಬೇಯಿಸಿ ತೆಗಿಬೇಕು. ನೋಡಿ, ಈ ಥರ. ಇದಕ್ಕೆ ಈ ಎಲೆ ಎಲೆಗೆ ಎಂಥ ಹೆಸರಂತ ನಂಗೆ ಗೊತ್ತಿಲ್ಲ, ನಾವು ಪತ್ತರೆಡೆ ಅಂತ ಹೇಳ್ತೇವೆ. ಇದನ್ನೊಂದು ಹತ್ತು ಹದಿನೈದು ನಿಮಿಷ ನೀವು ಬೇಯಿಸಿ ತೆಗೀರಿ. ಮತ್ತು ಎರಡು ಟೊಮೆಟೊ, ಒಂದು ಈರುಳ್ಳಿ, ಮೂರು ಬೆಳ್ಳುಳ್ಳಿ, ಕರಿಮೆಣಸು. ಒಂದು ಪ್ಯಾನಿಗೆ ಎಣ್ಣೆ ಹಾಕಿ ಕರಿಮೆಣಸು, ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಟೊಮೆಟೊ ಇದೆಲ್ಲ ಹಾಕಿ ಸ್ವಲ್ಪ ಉಪ್ಪು ಸಹ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ನೋಡಿ, ಆಮೇಲೆ ಪೇಸ್ಟ್ ಮಾಡಿದ್ದನ್ನು ಇದೇ ಪ್ಯಾನಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಸಿ. ಮೊದಲೇ ನಾವು ಫ್ರೈ ಮಾಡಿರ್ತೇವಲ್ಲ, ಹಾಗೆ ಅಷ್ಟೇನು ಇದು ಮಾಡಲಿಕ್ಕೆ ಅಂತ ಇಲ್ಲ. ನೀವು ಕುದಿ ಒಂದೇ ಕುದಿ ಬಂದ ನಂತರ ಇದನ್ನು ನೀವು ಮೀಡಿಯಮ್ ಫ್ಲೇಮಲ್ಲಿಟ್ಟು ಅದರ ಅದಕ್ಕೆ ಸ್ವಲ್ಪ ಉಪ್ಪು ಸಹ ಹಾಕಿ ನೋಡಿ. ಬೆಂದ ನಾನು ಆಗ ತೋರಿಸಿದೆ ಅಲ್ಲ, ಅದನ್ನು ಸಹ ನೀವು ಕಟ್ ಕಟ್ ಮಾಡಿ ಈ ಥರ ಈ ಪದಾರ್ಥದ ಮೇಲೆ ಮೇಲೆ ಹಾಕಿ. ನಿಜವಾಗ್ಲೂ ಹೇಳ್ತೇನೆ ಫ್ರೆಂಡ್ಸ್, ಅಷ್ಟು ಒಳ್ಳೆಯದಾಗ್ತದೆ ಇದು. ನೋಡಿ, ಈ ಥರ ಮಿಕ್ಸ್ ಮಾಡಿ ಫೈನಲಿ ಇದು ನಿಮಗೆ ರೆಡಿಯಾಗಿ ಸಿಗ್ತದೆ. ಬಿಸಿ ಬಿಸಿ ಇರುವಾಗಲೇ ನೀವು ಇದನ್ನು ತಿನ್ ತಿನ್ನಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಏನು ರೆಸಿಪಿ ಮಾಡ್ತೇನೆ ಅಂತ ಹೇಳಿ ನಿಮಗೆ ತೋರಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye, take care friends.